ನಮ್ಮ ತಂದೆ ತಾಯಿಯವರಿದ್ದಾರೆ and Aditi, thank you, cinema heroine and media and press ಪ್ರತಿಯೊಬ್ಬರಿಗೂ thanks. Avinash ಎಲ್ಲರೂ ಇದ್ದಾರೆ ಇಲ್ಲಿ. ಖುಷಿ ಆಗ್ತಾ ಇದೆ. ಆ್ಯಂಡ್ ಬಿಗ್ ಬಾಸ್ ಅಲ್ಲಿ ಆಗಿದ್ದು I think ಬರೀ ನಾನು ತಡೆದಿರೋದು ಮಾತ್ರ ತೋರಿಸಿದೆ, ಬಟ್ ಅಲ್ಲೂ ಜಗಳ ಆಡಿದ್ದೀನಿ, ಕಿರ್ಚಾಡಿದ್ದೀನಿ, ಕೂಗಾಡಿದ್ದೀನಿ. ಸೊ ಸಿಕ್ಕಾಪಟ್ಟೆ ಎಡಿಟ್ ಆಗುತ್ತೆ, ಸೊ ಅದೇನು ಮಾಡೋಕ್ಕಾಗಲ್ಲ. ಒಂದೂವರೆ ಅವರ್ ಏನು ತೋರಿಸ್ಬೇಕು ಅದು ತೋರಿಸಿದ್ದಾರೆ. But definitely that side of me also is there. ನಾನು ಆ್ಯಂಗರ್ ಫೇಸ್ ಇತ್ತು ಬಿಗ್ ಬಾಸ್ ಅಲ್ಲಿ. ಯಾ.
ಯೂಶಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಸೀರಿಯಲ್ ಮಾಡ್ಲಿ ಅಥವಾ ಒಂದು ಸಿನಿಮಾ ಮಾಡ್ಲಿ, ಹೀರೋಯಿನ್ ಆಗ್ಲಿ ಹೀರೋಗಳಾಗ್ಲಿ, I don't, I sorry for this, so caravan ಬೇಕು ನಮ್ಗೆ, ಈ ತರ ಟ್ರೀಟ್ಮೆಂಟೇ ಬೇಕು ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ, ತಪ್ಪಲ್ಲ. ಅದೇ ರೀತಿ ಡಿಮ್ಯಾಂಡ್ ಮಾಡೋದು ಸರಿಯೂ ಅಲ್ಲ. ಆದ್ರೆ ಅಷ್ಟು ದೊಡ್ಡ ವ್ಯಕ್ತಿ ನಮ್ಮ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡುವಾಗ ನಮ್ ಜೊತೆ ಕುತ್ಕೊಂಡು ಊಟ ಮಾಡ್ತಾರೆ, ನಾವ್ ಮಾಡುವ ಸಣ್ಣ ಪುಟ್ಟ ತರಲೆಯಲ್ಲಿ ಅವರು ಭಾಗಿಯಾಗ್ತಾರೆ, ನಮ್ ಜೊತೆ ಅವರ ಒಂದು ಪಾಸ್ಟ್ ಎಕ್ಸ್ಪೀರಿಯನ್ಸ್ ನ ಹೇಳ್ಕೊಂಡು ತುಂಬಾ ಸರಳವಾಗಿದ್ರು. ಆ ಸರಳತೆ ನಿಮ್ಮಲ್ಲೂ ಇದೆ ಅಂತ ನಾವು ಬಿಗ್ ಬಾಸ್ ಅಲ್ಲಿ ನೋಡಿದೀವಿ. ಇಲ್ಲಿ ಡೆಡ್ ಆಪೋಸಿಟ್ ಆಗಿದೆ. ಸೊ ನಿಮ್ಮ ತಂದೆಯವರ ಬಗ್ಗೆ ಒಂದ್ ಎರಡು ಮಾತು.
ಆ್ಯಕ್ಚುಲಿ ಒಂದು ಇನ್ಸ್ಪಿರೇಷನ್ ಅಂದರೆ ನಮ್ಮ ತಂದೆಯವರೇ ನನಗೆ.
ಹೂ.
I think first institution ಅಂತ ನಾವೇನು ಅಂತೀವೋ, I think ಅದು ಮನೆಯಿಂದನೇ ಬರೋದು ಫಸ್ಟ್. ಸೊ ನಮ್ಮ ತಂದೆಯವರನ್ನ ನೋಡ್ಕೊಂಡು ಬೆಳೆದಿರೋದು ನಾನು.
ಖಂಡಿತ.
ಸೊ ಇವತ್ತೂ ಅವ್ರ ಶೂಟಿಂಗ್ 8 ಗಂಟೆ ಅಂದರೆ 7 ಗಂಟೆಗೆ ಮಮ್ಮಿಗೆ ಹೇಳಿ ರೆಡಿಯಾಗಿ ಕರೆಕ್ಟ್ ಆನ್ ಟೈಮ್ ಸೆಟ್ಟಲ್ಲಿ ಇರ್ತಾರೆ. I think we just, ನಾನು ನಮ್ಮ ಅಕ್ಕ ಅದನ್ನ ಜಸ್ಟ್ ಪಾಲ್ಸ್ಕೊಂಡ್ ಬಂದಿದ್ದೀವಿ ಅಷ್ಟೇ. ನಾನು ಶೂಟಿಂಗ್, ನಾನು ಫಸ್ಟ್ ಸಿನಿಮಾ ಸ್ಟಾರ್ಟ್ ಮಾಡೋಗ್ಲು ಅವ್ರು ಹೇಳಿದ ಒಂದೇ ಮಾತು, ಚಿಕ್ಕವರು ದೊಡ್ಡವರು ಅಂತ ಒಂದು ಗೌರವ ಇರಬೇಕು, everything will follow, success will follow ಅಂತ.
ಲಾಂಚ್. Okay, that is
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಇವೆಂಟ್ ಅಲ್ಲಿ ನಾನು ಬಂದಿರೋದು ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಧರ್ಮ ನನಗೆ ತುಂಬಾ ಇಷ್ಟ, ತುಂಬಾ ಇಷ್ಟವಾದಂತ ವ್ಯಕ್ತಿತ್ವ ಅಂದ್ರೆ ನನಗೆ ಬಿಗ್ ಬಾಸ್ ಮನೆಯಲ್ಲಿ ಅದು ಧರ್ಮ ಅಂತ ಹೇಳ್ಬೋದು. ಸೊ ಧರ್ಮ ಕರೆದಾಗ ನಾನು ಬರ್ಲೇಬೇಕು ಅನ್ನೋ ಕಾರಣಕ್ಕೆ ಇವತ್ತು ಬಂದಿದ್ದು. ಅಂಡ್ ಧರ್ಮ ಸಿನಿಮಾಗಳು ಮಾಡ್ತಾ ಇದ್ದಾರೆ, ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಲೈನ್ಅಪ್ಸ್ ಇದೆ ಅಂದಾಗ ಮೊದಲನೇ ವ್ಯಕ್ತಿ ನಾನು ಆಗ್ತೀನಪ್ಪ, ಏನಾದ್ರು ನನ್ನಿಂದ ಏನಾದ್ರು ಆಗ್ಬೋದು ಅಂತ ಹೇಳಿದಾಗ ಮೊದಲನೇ ವ್ಯಕ್ತಿ ಧರ್ಮದ ಜೊತೆ ನಿಂತ್ಕೊಳ್ಳೋ ವ್ಯಕ್ತಿ ನಾನು ಆಗಿರ್ತೀನಿ. ಯಾಕಂದ್ರೆ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಅಂಡ್ ಅವ್ರಿಗಿರುವಂತ ಕನಸುಗಳು ಇದೆಲ್ಲ ನಾವು ನೋಡ್ತಿದ್ದಾಗ ತುಂಬಾ ಜೆನ್ಯೂನ್ ಆಗಿರುವಂತ ವ್ಯಕ್ತಿಗೆ ನಾವು ಫ್ರೆಂಡ್ಸ್ಗಳು ಸಾಥ್ ಕೊಡ್ಲೇಬೇಕು ಅನ್ನೋ ಕಾರಣಕ್ಕೆ ಇವತ್ತು ಬಂದಿದ್ದು. ಅಂಡ್ ಸಾಂಗ್ ನೋಡಿದೆ, ಸಕ್ಕತ್ತಾಗಿದೆ ಧರ್ಮ, ತುಂಬಾ ಸಖತ್ತಾಗಿ ಕಾಣಿಸ್ತಿದ್ರ, ಸಖತ್ ಡ್ಯಾಶಿಂಗ್ ಆಗಿ ಕಾಣಿಸ್ತಿದ್ರ. ಅಂಡ್ ಈ ಒಂದು ಅವತಾರ ನೋಡಿ ತುಂಬಾ ಖುಷಿ ಆಯ್ತು. Because mass ಧರ್ಮನ ನಾವು ನೋಡ್ಬೇಕಾಗಿತ್ತು, ಅಗ್ರೆಸಿವ್ ಧರ್ಮನ ನೋಡ್ಬೇಕಾಗಿತ್ತು. ಸೊ ಅಗ್ರೆಸಿವ್ ಧರ್ಮನ ನೋಡಿದ್ವಿ, ಸಕ್ಕತ್ತಾಗಿ ಕಾಣಿಸ್ತಾ ಇದ್ದೀರಾ. ಆಲ್ the best. Trailer ನೋಡೋದಕ್ಕೆ ಕಾಯ್ತಾ ಇದ್ದೀನಿ. All the very best.
go. Come on, Shishir ಅವರೇ.
ಇಲ್ಲಿ ತನಕ ಬರ್ತದೆ.
ಹೋಗ್ಬೇಕು ಪ್ಲೀಸ್. ಹಾಗಾಗಿ ಈ ಒಂದು ಸಾಂಗ್ ನ ಈ ಬಲೂನ್ ಮುಖಾಂತರ ಎಷ್ಟು ಮುದ್ದಾಗಿ.
ಹಾಗೆ ಹೇಳ್ದಂಗೆ thank you, thank you so much for coming. ಹಾಗೂ ಅನುಷ್ ಅವರು ಬಂದಿದ್ದಾರೆ, ನೀವು ಬನ್ನಿ ವೇದಿಕೆ ಮೇಲೆ.
ಓಕೆ, ಎಲ್ಲ ಬ್ಯೂಟಿಫುಲ್ ಲೇಡೀಸ್ ಇದ್ದಾಗ ಒಬ್ರು ಹ್ಯಾಂಡ್ಸಮ್ ಹೀರೋ ಬೇಕೇ ಬೇಕಲ್ವಾ? ಬೇಕಾ ಬೇಡವಾ? ಏಯ್, ಇಲ್ಲಿದ್ದಾರೆ ಕೀರ್ತಿರಾಜ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ಅಲ್ಲಿ ತಲ್ವಾರ್ ಅನ್ನೋ ಸಿನಿಮಾ ಇವತ್ತು ಟ್ರೇಲರ್ ಲಾಂಚ್ ಆಗ್ತಾ ಇದೆ. ಧರ್ಮ ಅವರ cinema. And Aditi, you look very beautiful trailer ಅಲ್ಲಿ ಅಂಡ್ ಸಾಂಗ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅದಿತಿ ಕೂಡ ನನ್ನ ಹಳೆ ಪರಿಚಯನೇ. ಬ್ಯೂಟಿಫುಲ್ ಟ್ರೇಲರ್ ಧರ್ಮ. ಧರ್ಮ ಅವರು ಚಾಕ್ಲೇಟ್ ಬಾಯ್, ರೊಮ್ಯಾಂಟಿಕ್ ಹೀರೋ, ಅದು ಇದು, ಅಂಡ್ ಬಿಗ್ ಬಾಸ್ ಮನೇಲಿ ಮನ್ಮಥ ಅಂತ ಕರ್ಸ್ಕೊಂಡಿದ್ದಾರೆ. ಅದೆಲ್ಲ ಹೊರತುಪಡಿಸಿ ಟಾಸ್ಕ್ ಅಲ್ಲಿ ಕೂಡ ಅಷ್ಟೇ ರಗ್ಗೆಡ್ ಆಗಿ ಅದ್ಭುತವಾಗಿ ಆಡೋರು. ಅಂಡ್ ಮನೆ ಪೂರ್ತಿ ಅವರು ಜಗದೀಶ್ ಸರ್ ಜೊತೆಗೆ ಎದುರುಗಡೆ ನಿಂತ್ಕೊಂಡೆಲ್ಲ ವಾದ ವಿವಾದ ಜಗಳಗಳು ಅದೆಲ್ಲ ಮಾಡಿದ್ದಾರೆ. So he's again rock star ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮನೇಲಿ, ಬರೀ ರೊಮ್ಯಾಂಟಿಕ್ ಹೀರೋ ಮಾತ್ರ ಅಲ್ಲ. <laughs> ಅಂಡ್ ಎಸ್, ಸಿನಿಮಾ ನೋಡಿದಾಗ ತಲ್ವಾರ್ ಟ್ರೇಲರ್ ಅಲ್ಲಿ ಒಂದು ಎಲ್ಲ ಎಮೋಷನ್ಸ್ ಇರುವಂತ ಒಂದು ರೋಲರ್ ಕೋಸ್ಟರ್ ಅಂತಾನೆ ಹೇಳ್ಬೋದು. ನಾನು ಟ್ರೇಲರ್ ನೋಡಿದಾಗ ಹಾಗನ್ಸ್ತು. ಆಕ್ಷನ್ ಇದೆ, ಒಂದು ಸೆಂಟಿಮೆಂಟ್ ಇದೆ, ಅಲ್ಲಿ ಒಂದು ಲವ್ ಸ್ಟೋರಿ, ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಕೂಡ ಇದೆ, ತಾಯಿ ಸೆಂಟಿಮೆಂಟ್ ಕೂಡ ಇದೆ ಅನ್ಸುತ್ತೆ. ಅಂಡ್ ಸೊ ಎಲ್ಲ ಇದೆ ತಲ್ವಾರ್ ಸಿನಿಮಾದಲ್ಲಿ. I can't wait to watch it. February 7th release ಆಗ್ತಾ ಇದೆ ತಲ್ವಾರ್. ನಿಜವಾಗ್ಲೂ ನಾನಂತೂ ಕಾತ್ರದಿಂದ ಕಾಯ್ತಾ ಇದ್ದೀನಿ ಅಂತ ಹೇಳ್ಬೋದು.
ಇವರಿಂದ ನಾನು ಡ್ಯಾನ್ಸ್ ಮಾಡಿದ್ದಿಲ್ಲ, ಬಹಳ ಕಷ್ಟ ಆಗ್ತಿತ್ತು.
<laughs>
ಆಕ್ಚುಲಿ ಇವರಿಂದಾನೇ ನಾನು ಡ್ಯಾನ್ಸ್ ಮಾಡಿದ ಸಾಂಗಿಗೆ. Thanks to you Rakkamma.
Rakkamma. But anyways, all the best Talvar team. And ದಯವಿಟ್ಟು ಎಲ್ಲರೂ ಈ ಒಂದು ತಲ್ವಾರ್ ಟ್ರೇಲರ್ ಏನಿದೆ ಶೇರ್ ಮಾಡಿ, ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. And all the very best Talvar team. Nice to see you here sir. Huge fan of you sir. ನಾನು ಹೇಳ್ತಾ ಇದ್ದೆ ನಿಮ್ಗೆ, ನಾನು ಇತ್ತೀಚೆಗಿರೋ ಮೂವೀಸ್ಗಿಂತ ನನಗೆ ಹಳೆ ಸಿನಿಮಾಗಳು ತುಂಬಾ ಇಷ್ಟ ಆಗೋದು. ಅಂಡ್ ನಿಮ್ಮ ಸಿನಿಮಾಸ್ ಅಂತೂ ಎಲ್ಲಾನು ಆಲ್ಮೋಸ್ಟ್ ನೋಡಿದ್ದೀನಿ sir. So nice to have you. All the best Talvar team. Yes, ಒಳ್ಳೇದಾಗ್ಲಿ.
Thank you, thank you so much.
ಒಂದು ಡೈಲಾಗ್ ಹೇಳ್ತೀರಾ ನೀವು, ಅದನ್ನ ರಿಪೀಟ್ ಮಾಡ್ಬೋದಾ ಇಲ್ಲಿ?
ಯಾರು
ನಾನ್ ಒಂದ್ಸಲ ತಲ್ವಾರ್ ಹಿಡಿದ್ರೆ ನಾನೇನು ಕೇಳಿ?
ನೀವ್ ಹೇಳಿ.
ಇಲ್ಲ, ನೀವ್ ಹೇಳಿದ್ರೆ ಚಂದ ಅದು.
ಏನ್ ಸರ್ ಅದು? ಟೆನ್ಷನ್ ಎಲ್ಲ ಮಾಡ್ತೀನಿ.
ಅಯ್ಯಯ್ಯೋ, ನಾನ್ ಒಂದ್ಸಲ ತಲ್ವಾರ್ ಹಿಡಿದ್ರೆ
ಹಾ.
ಅಲ್ಲ ಅಲ್ಲ, ತಪ್ಪ ತಪ್ಪ ಹೇಳ್ತಾ
ಏಯ್.
ಇಲ್ಲಿ ಇರೋರೆಲ್ಲ ಅನಾಥ ಶವಗಳಾಗೋಗ್ತೀರ.
ನಾನು ಒಂದ್ಸಲಿ ತಲ್ವಾರ್ ಹಿಡಿದ್ರೆ ಇಲ್ಲಿರೋರೆಲ್ಲ ತಿಲಕ ಇಲ್ದೆ ನಮ್ ಮಡಗೋದೇ ಬೇಡ.
ಇಲ್ಲ ಇಲ್ಲ, ಸಿನಿಮಾ ನೋಡ್ಬಿಡಿ ಇದನ್ನ.
ಬೆಸ್ಟ್. ಇಲ್ಲ, ಇನ್ನೊಂದಿದೆಯಲ್ಲ ಗಾಡಿ. ಇಲ್ಲ, ಅದಕ್ಕಿಂತ ಇನ್ನೊಂದಿದೆ. ಒಂದ್ಸಲಿ ಗಾಡಿ ಗ್ಯಾರೇಜಿಗೆ ಹೋದ್ರೆ, ಒಂದ್ಸಲಿ ಗಾಡಿ ಗ್ಯಾರೇಜಿಗೆ ಹೋದ್ರೆ ಪಂಚರ್ ಇಂದ ಮುಂದ ಅಂತ ನೋಡಲ್ಲ, ನಟ್ಟು ಬೋಲ್ಟ್ ಟೈಟ್ ಮಾಡ್ತಾ ಇರ್ತೀನಿ. ಅದು ಮಾಡಿದ ತಕ್ಷಣ she was very spontaneous, immediate ಒಪ್ಕೊಂಡಿಲ್ಲ, ನಾನು ಬರ್ತೀನಿ, ಏನೇ ಒಂದು ಕಾರ್ಯಕ್ರಮ ಇದ್ರು I just make time and come ಅಂತ. So thank you so much. And Bigg Boss ಮನೇಲೂ ಅಷ್ಟೇ, ಅವ್ರು ಹೇಳ್ದಂಗೆ I think one energy, ಯಾವಾಗಾದ್ರೂ ನಾನು ಒಂಚೂರು ಡೌನ್ ಅಲ್ಲಿ ಇದ್ದಾಗ I think ಒಂದು ಜೋಡಿ ಟಾಸ್ಕ್ ಅಂತ ಬಂದಾಗ she very nice and very good energy. And starting ಅದೇ ಅವ್ರು ಹೇಳಿದ್ದು ನಾಮಿನೇಷನ್ ಯಾವತ್ತೂ ಮಾಡಿಲ್ಲ ನನಗೆ, <laughs> ಸೊ ಅದೊಂದು. And thank you, thank you so much.
ಅದಕ್ಕೆ ಕಾಲು ಹಿಡಿತಾ ಇದ್ದೀನಿ. ಎನಿವೇಸ್, ಟ್ರೈಲರ್ ನೋಡಿದ್ರೆ ತುಂಬಾ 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 ಖುಷಿ ಆಯ್ತು. ಒಂದು ಸಿನಿಮಾದ ಕ್ವಾಲಿಟಿನ ನೋಡ್ಬೇಕು ಅಂದ್ರೆ ಇಡೀ ಸಿನಿಮಾಗಿಂತ ಒಂದು ಟ್ರೈಲರ್ ಅಲ್ಲೇ ಗೊತ್ತಾಗುತ್ತೆ ಒಂದು ಸಿನಿಮಾ ಕ್ವಾಲಿಟಿ ಯಾವ ತರ ಇದೆ, ಅದರ ಮೇಕಿಂಗ್ ಯಾವ ತರ ಇದೆ ಅಂಡ್ ಸಿನಿಮಾ ಯಾವ ತರ ಇರಬಹುದು ಅನ್ನೋದಕ್ಕೆ ಇನ್ವಿಟೇಷನ್ ಟ್ರೈಲರ್. ಸೊ ಅದ್ಭುತವಾಗಿರೋ ಇನ್ವಿಟೇಷನ್ ಕೊಟ್ಟಿದ್ದಾರೆ ಸರ್, ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ ಟ್ರೈಲರ್. ಅಂಡ್ ಧರ್ಮ ನಾನು ಅವಾಗ್ಲೇ ಹೇಳಿದಾಗೆ ತುಂಬಾ ಚಾಕ್ಲೇಟ್ ಚಾಕ್ಲೇಟ್ ಆಗಿ ತುಂಬಾ ನೋಡಿದ್ವಿ, ಲವ್ ಬಾಯ್ ಆಗಿ ತುಂಬಾ ನೋಡಿದ್ವಿ. ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ವೇರಿಯೇಷನ್ಸ್ ಬೇಕಾಗುತ್ತೆ ಅವ್ರ ಜೀವನದಲ್ಲಿ ಪಾತ್ರ ಮಾಡೋ ಪಾತ್ರಗಳಲ್ಲಿ. ಸೊ ಹಾಗಾಗಿ ಈ ಒಂದು ವೇರಿಯೇಷನ್ ಧರ್ಮ ಕೆರಿಯರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತು. ನಾನು ಧರ್ಮ ಬಿಗ್ ಬಾಸ್ ಮನೇಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸಿನಿಮಾಗಳ ಬಗ್ಗೆ ತುಂಬಾ ಮಾತಾಡ್ತೀವಿ ನಾವು. ತುಂಬಾ ಪ್ಯಾಷನ್ ಇಟ್ಕೊಂಡಿರುವಂತ ವ್ಯಕ್ತಿ ಸಿನಿಮಾ ವಿಚಾರದಲ್ಲಿ ಅಂಡ್ ಮಾಡೋ ಕೆಲ್ಸದ ವಿಚಾರದಲ್ಲಿ ತುಂಬಾ ಪ್ಯಾಷನೇಟ್ ಆಗಿರುವಂತ ವ್ಯಕ್ತಿ ಧರ್ಮ. ತುಂಬಾ ಏನೇನೋ ಬೇರೆ ಬೇರೆ ಕನಸುಗಳಿದೆ ಧರ್ಮಂಗೆ, ಈ ತರ ಪಾತ್ರಗಳು, ಆ ತರ ಪಾತ್ರಗಳು, ಒಂದಷ್ಟು ಕೆಲಸಗಳು ಬೇರೆ ತರ ಮಾಡ್ಬೇಕು ಅನ್ನೋ ಕನಸುಗಳೆಲ್ಲ ಇದೆ. ಸೊ ಆ ಎಲ್ಲಾ ಕನಸುಗಳಿಗೆ ಈ ಸಿನಿಮಾ ನಾಂದಿ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಇಷ್ಟು ದಿನ ನೀವು ನೋಡದೇ ಇರುವಂತ ಧರ್ಮನ ತಲ್ವಾರ್ ಸಿನಿಮಾ ಮುಖಾಂತರ ನೀವು ನೋಡಕ್ ಹೋಗ್ತಾ ಇದ್ದೀರಾ. And it's gonna rock for sure. ಯಾಕಂದ್ರೆ ಟ್ರೈಲರ್ ಅಲ್ಲಿ ಆ ಒಂದು ಭರವಸೆ ಮೂಡಿಸ್ಬಿಟ್ಟಿದ್ದೀರಾ, ತುಂಬಾ ಖುಷಿ ಆಯ್ತು. ಅಂಡ್ ಸಿನಿಮಾದ ವೇರಿಯೇಷನ್ಸ್ ಕೂಡ ನೋಡ್ತಾ ಹೋದಾಗ ಒಂದು ಮಾಸ್ ಅಪೀಲ್ ಟ್ರೈಲರ್ ನೋಡಿದ್ವಿ, ಹಾಗೆ ತಾಯಿ ಬಗ್ಗೆ ಒಂದು ಸೆಂಟಿಮೆಂಟ್ ಸಾಂಗ್ ನೋಡಿದ್ವಿ. ಸೊ ಈ ತರದೆಲ್ಲ ನೋಡಿದಾಗ ಎಲ್ಲಾ ಆಸ್ಪೆಕ್ಟ್ಸ್ ಇರುವಂತ ಸಿನಿಮಾ ಅಂತ ನನಗನ್ನಿಸ್ತಾ ಇದೆ.
ಪ್ರಿಂಟ್ ಮೀಡಿಯಾ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ನನ್ನ ಗೆಳೆಯರಿಗೂ ನನ್ನ ಹೃದಯಪೂರ್ವಕ ನಮನಗಳು.
ಸ್ಪೆಷಲಿ ನಮಗೆ ಚಿತ್ರೋದ್ಯಮದವರಿಗೆ, ಸಿನಿಮಾದವರಿಗೆ ತಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು. ಹಾಗೂ ನಿಮಗೆಲ್ಲ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಆ ಭಗವಂತ ನಿಮಗೆ ಆರೋಗ್ಯ ಭಾಗ್ಯ ನೀಡಲಿ ಅಂತ ನಾನು ಬೇಡ್ತೀನಿ. ಧರ್ಮನ್ಗೆ ಯಾಕೆ ಸರ್ ಈ ಬಿಗ್ ಬಾಸ್ಗೆ ಹೋದಾಗ ಎಲ್ಲರೂ ನನಗೆ ಕೇಳೋದು, ಆನ್ಸರ್ ಮಾಡಿ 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 ಬೇಜಾರಾಗೋಯ್ತು. ಯಾಕೆ ಸರ್ ಅವ್ರು ಹಂಗೆ ಅಷ್ಟು ಸಾಫ್ಟ್ ಆಗಿದ್ದಾರೆ, ಹಂಗೆ ಸಾಫ್ಟ್ ಆಗಿದ್ದಾರೆ, ಹಂಗೆ ಸಾಫ್ಟ್ ಆಗಿದ್ದಾರೆ. ಅಲ್ಲ, ಧರ್ಮ ಹೆಸರು ಇಟ್ಟಿದಾರಲ್ಲ, ಅದೇ ತರ ಧರ್ಮ ಅಂತಾರೆ. ಇಲ್ಲಪ್ಪ, ಅವ್ರು ಸಾಫ್ಟ್ ಆಗಿರೋದಕ್ಕೆ ಒಂದು ಮೊದಲನೇ ಕಾರಣ ಅವರ ಮಾತೃಶ್ರೀಯವರು. ದಯವಿಟ್ಟು ನಿಂತ್ಕೊಂಡು ಆ ಕಡೆ ತೋರಿಸು. ಇವರಿಗೆ ಜೀವನದಲ್ಲಿ ನಗೋದ್ ಬಿಟ್ರೆ ಏನೂ ಗೊತ್ತಿಲ್ಲ ನಮಗೆ. ನಾನು ಸಿನಿಮಾದಲ್ಲಿ ರೇಪ್ ಸೀನ್ ನೋಡಿದ್ರು ನಗ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತೀರಾ, ಎಷ್ಟು ಚೆನ್ನಾಗಿ ಮಾಡ್ತೀರಾ. ಹಾಗೆ ಅವನು ಪ್ರಿಂಟ್ ಅದು ಜೆರಾಕ್ಸ್ ಕಾಪಿ. ನನ್ನ ಮಗಳ ಹೆಸರು ಸತ್ಯ ಅಂತ ಹೇಳಿ, ಅವಳು ನನ್ನ ಜೆರಾಕ್ಸ್ ಕಾಪಿ ಬಹಳ ಸ್ವಲ್ಪ ಜೋರು, ಎಲ್ಲಾ ವಿಷಯದಲ್ಲೂ ಜೋರು. She's a HR head in a bio company. ಆಮೇಲೆ ಎಲ್ಲರೂ ಕೇಳಿದ, ನಾನು ಹೇಳಿದೆ ಏನಪ್ಪ ಮಾಡ್ಲಿ ನಾನು, ಇವನ್ ಬಿಗ್ ಬಾಸ್ ಹೋಗ್ತಾನೆ ಅಂತ ಗೊತ್ತಿದ್ರೆ ದುರ್ಯೋಧನ ಅಂತ ಹೆಸರಿಡ್ತಾ ಇದ್ದೆ, ಅವಾಗ ಗೊತ್ತಾಗ್ಲಿಲ್ಲ ನನಗೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತಲ್ಲ ಅಂದ್ರೆ, ಅನುಷ್ ಅವ್ರು ಇರ್ಬೋದು, ಐಶ್ವರ್ಯ ಅವ್ರು ಇರ್ಬೋದು, ಗೌತಮಿ ಅವ್ರು ಇರ್ಬೋದು, ಈ ಒಂದು ಜಗದೀಶ್ ಇರ್ಬೋದು, ನಮ್ಮ ಶಿಶಿರ್ ಇರ್ಬೋದು, ರಂಜಿತ್ ಎಲ್ಲರೂ ಅವನ್ನ ಪ್ರೀತಿಸ್ತಾರೆ. ಜಗಳ ಯಾರ ಜೊತೆ ಮಾಡ್ತಾನೆ ನಾನು? ಸೊ ಅವ್ರಿಬ್ರು ಯಾರು ಜಗಳ ಮಾಡ್ತೀನಿ, ಮತ್ತೆ ಅವ್ರಿಗೆ ನೋ, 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 ಇಷ್ಟೇ ಪಾಪ. ನಾನು ಹೇಳಿದ್ದೆ, ಫಸ್ಟ್ ಒಂದು ವಾರ ಸೈಲೆಂಟ್ ಆಗಿರು, ಯಾರ್ಯಾರು ಏನೇನ್ ಹೇಳ್ತಾರೆ ಕೇಳ್ಕೊ. ಯಾಕಂದ್ರೆ ಈ ಬಿಗ್ ಬಾಸ್ ಅಲ್ಲಿ ಇರೋದೇ ಆ ಚಾಣಾಕ್ಷತನ. ಇಲ್ಲೊಬ್ರು ಹೇಳ್ದನ್ ಕೇಳ್ಕೊಂಡು ಅಲ್ಲೋಗ್ ಫಿಟ್ಟಿಂಗ್ ಇಡೋದು, ಅಲ್ಲೊಬ್ರು ಹೇಳ್ದನ್ ಫಿಟ್ಟಿಂಗ್ ಇಡೋದು. ನೀನ್ ಯಾರಿಗೂ ಫಿಟ್ಟಿಂಗ್ ಇಡಬೇಡ, ಯಾರ್ಯಾರು ಏನೇನಂತ ಅರ್ಥ ಮಾಡ್ಕೊ. ಆಮೇಲೆ ಜಗಳ ಎಷ್ಟೇ ಮಾಡಿದ್ರು ಪಾಕೆಟ್ ಅಲ್ಲಿ ಕೈ ಇಟ್ಕೊಂಡು ಜಗಳ ಮಾಡು. ಯಾವುದೇ ಕಾರಣಕ್ಕೂ ಯಾರ ಮೇಲೂ ದೈಹಿಕವಾಗಿ ಕೈ ಎತ್ತೋದಾಗ್ಲಿ ಮಾಡಬಾರ್ದು ಅಂತ ಹೇಳಿ ಕಳ್ಸಿದ್ದೆ. ಸರಿ, ಇವನ್ ಪಾಪ ಅದೇ ತರ ಒಂದ್ ನಡ್ಕೊಂಡ. ನನ್ ಕೇಳೋರಲ್ಲ, ಸರ್ ಸ್ವಲ್ಪ ನೀವು ಹೇಳುವ sir, open up, open up. ಏನು ಓಪನ್ ಅಪ್? ನಾನು ಹೇಳಕ್ಕಾಗುತ್ತೆ ಓಪನ್? ಅದೇ ನನ್ ಪೆಪ್ಸಿನ ಇಲ್ಲ export beer? Open up, open up ಅನ್ನೋಕೆ ಅಂತ ಹೇಳಿ. ಹಂಗೆಲ್ಲ ಆಗಲ್ಲ, ಅವ್ನು ಸ್ವಲ್ಪ ನಾನೇ ಹೇಳ್ ಕಳ್ಸಿದ್ದೀನಿ, ಸ್ವಲ್ಪ ಫಸ್ಟ್ ಒನ್ ವೀಕ್ ಕಾಮ್ ಆಗಿರು ಅಂತ ಹೇಳಿ ಅಂತ ಹೇಳಿ. ಇವ್ನು ನೋಡಿದ್ರೆ ಕಂಟಿನ್ಯೂ ಕಾಮ್ ಆಗಿದ್ದಾನೆ. ಏನ ನಾನು ಹೇಳಿದ್ರೆ ತಪ್ಪಾಗೋಯ್ತಾ ಇವನಿಗೆ? ಏನ್ ಪಿತೃ ಪರಿಪಾಲಕ ದಶರಥ ಮಹಾರಾಜ ಮಾತನ್ನ ಉಳಿಸೋಕೋಸ್ಕರ ರಾಮ ಕಾಡ್ಗೋದಂಗೆ ನನ್ ಮಾತು ಉಳ್ಸೋಕೋಸ್ಕರ ಸೈಲೆಂಟ್ ಆಗಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ. ಎಲ್ಲ anyway, he enjoyed staying in Bigg Boss. ಅವನು ಕೋಟ್ಯಾಂತರ ಜನಗಳ ಮನೆ ಗೆದ್ದಿದ್ದಾನೆ, ಹೃದಯ ಗೆದ್ದಿದ್ದಾನೆ. ಅವನಿಗೆ ಇವಾಗ ಅವನು ಇಷ್ಟು ಪಿಕ್ಚರ್ ಮಾಡಿದ್ರು ಇಲ್ಲದಂತ ಅವ್ನು ಕೇಳ್ತಿದ್ದು ಒಂದೇ, ಸರ್ ನಿಮ್ ಪಿಕ್ಚರ್ ನವಗ್ರಹ ನೋಡಿದ್ವಿ, ಬಾಕಿದ ಯಾಕೆ ನೋಡ್ಲಿಲ್ಲ ಅಂತ ಎಲ್ಲ. ಎಲ್ಲ ಆ ತರ ಇದ್ದಿದ್ದು ಇವತ್ತು ಹೋದ್ ಹೋದ್ ಕಡೆ ಎಲ್ಲ ನನಗೆ ಕೇಳ್ತಾರೆ ಅವರು, ನಾನ್ ಹೆಂಗಿದ್ದೀನಿ ಅಂತ ಕೇಳಲ್ಲ. ಸರ್ ಧರ್ಮ ಸರ್ ಚೆನ್ನಾಗಿ ಮಾಡ್ತಿದ್ದಾರೆ ಸರ್, ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್ ಅಂತ ಹೇಳಿ. ಆಯ್ತಪ್ಪ ಆಡ್ತಾ ಇದ್ದಾರೆ, ನೋಡ್ತಾ ಇರಿ ಅಂತ ಹೇಳಿದ್ ನಾನು. ಟ್ರೈಲರ್ ನೋಡಿದೆ, ಇವತ್ತು ಅವನಿಗೆ ಯಾರಾದ್ರೂ ಚಾಕ್ಲೇಟ್ ಬಾಯ್ ಆಗ್ಲಿ, ಕ್ಯಾಡ್ಬರೀಸ್ ಅಂತ ಕರೆಯೋದು ಇವತ್ತಿನ ನಿಂತೋಗ್ತದೆ ಅನ್ನೋ ನಂಬಿಕೆ ನನಗಿದೆ. ಅವನು ಸುಮಾರು ಪಿಕ್ಚರ್ ನಾನು ನೋಡಿದಾಗ ನನಗೊಂದು ಸ್ವಲ್ಪ ತೃಪ್ತಿ ಇಲ್ದೇನೆ, ಅವನಿಗೆ ಹೇಳಕ್ಕೂ ಆಗದೇನೆ ನಾನು ಸುಮ್ಮನೆ ಇದ್ದೀನಿ. ಆದ್ರೆ ಇವತ್ತು ನಾನು ಹೃದಯದಿಂದ ಹೇಳ್ತಾ ಇದ್ದೀನಿ, ಡೈರೆಕ್ಟರು ಮೊದಲು ಅವ್ರದ್ದು ಮಮತಾಜ್ ಫಿಲ್ಮ್ ಅವರೇ ಡೈರೆಕ್ಟ್ ಮಾಡ್ತಿದ್ದು. ಡೈರೆಕ್ಟರ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಂಡ್ ಸುರೇಶ್ ಅವರು ಹಣ ಖರ್ಚು ಮಾಡಿ ಜೊತೆ ಕೆಲಸನೂ ಮಾಡಿ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅವ್ರು ಮಾಡ್ದ. ಅವರಿಬ್ಬರನ್ನು ಅರ್ಥ ಮಾಡಿಕೊಂಡು ಹೀರೋಯಿನ್ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಬೇರೆ ಕಲಾವಿದರೆಲ್ಲ ಅವ್ರವರಿಂದ ಏನೇನು ಕೊಡುಗೆ ಕೊಡಬೇಕು ಚಿತ್ರಕ್ಕೆ, ಒಂದು ಒಳ್ಳೆ ಚಿತ್ರ ಆಗ್ಲಿಕ್ಕೆ ಅದನ್ನೆಲ್ಲ ಕೊಟ್ಟಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ಸ್ ಪ್ರವೀಣ್ ಅವರು, ಇನ್ನೊಬ್ರು ಯಾರು ಇದ್ದಾರೆ, ಅವರು ಸ್ವಲ್ಪ ಅವ್ರದ್ದು ಒಂದು ಸ್ವಲ್ಪ ಇದಿದೆ ಅಂತ ಕಾಣುತ್ತೆ. ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ.
Thank you so much for coming, Shishir ಅವರು.
ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಹಾಗೆ ಕ್ಷಮೆ ಇರ್ಲಿ, ಸ್ವಲ್ಪ ತಡವಾಗಿ ಬಂದೆ, ಹುಷಾರಿರ್ಲಿಲ್ಲ ನಂಗೆ 2 ಡೇಸ್ ಇಂದ high fever. I'm so sorry ಸ್ವಲ್ಪ ಲೇಟ್ ಮಾಡಿದ್ದಕ್ಕೆ. ಅಂಡ್ ತಲ್ವಾರ್ ಟ್ರೈಲರ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಖತ್ತಾಗಿದೆ. ನಮ್ಮ chocolate hero full mass hero ಕಾಣಿಸ್ಕೊಂಡಿದ್ದಾರೆ. And ಏನ್ ನಾವು ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದೆ ಧರ್ಮ, ಈ ಸಿನಿಮಾದಲ್ಲಿ ಎರಡು ಶೇಡು ಕಾಣಿಸ್ತಾ ಇದೆ. ಲಾಂಗ್ ಇಟ್ಕೊಂಡೆಲ್ಲ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಅಂಡ್ ಟೈಟಲ್ ಕೂಡ ಪವರ್ ಪ್ಯಾಕ್ಡ್ ಆಗಿದೆ ಅಂತ ಹೇಳ್ಬೋದು. ತುಂಬಾ powerful title, power packed, powerful title and power pack trailer ಅಂತಾನೆ ಹೇಳ್ಬೋದು. ತುಂಬಾ ಅದ್ಭುತವಾಗಿದೆ. ಅಂಡ್ ಅದಿತಿ ಅವರೇ, you are looking gorgeous, ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದೀರಾ. ಅಂಡ್ ಸಾಂಗ್ ನಾನು ಈ ಮುಂಚೆನೆ ನೋಡಿದ್ದೆ, ಪಲ್ ಪಲ್ ಅನ್ನೋ ಒಂದು ಸಾಂಗ್, ಬಹಳ ಅದ್ಭುತವಾದ ಮ್ಯೂಸಿಕ್ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಅಂಡ್ ಮುಮ್ತಾಜ್ ಮುರಳಿ ಸರ್ ತುಂಬಾ ಅದ್ಭುತವಾಗಿ ಡೈರೆಕ್ಟ್ ಮಾಡಿದ್ದೀರಾ. ನಾನು ನಿಮ್ದು ಮುಮ್ತಾಜ್ ಮೂವಿ ಕೂಡ ನೋಡಿದ್ದೀನಿ, ಬಹಳ ಅದ್ಭುತವಾಗಿದೆ. ಅದೇ ತರ ಇನ್ನೊಂದು ಸಿನಿಮಾ ಇವಾಗ ತಲ್ವಾರ್ ಬರ್ತಾ ಇದೆ, ನಿಮ್ಗೂ ಕೂಡ all the very best. And ಈಗ ಸಿನಿಮಾ ಪ್ರೊಡ್ಯೂಸ್ ಮಾಡಿದಂತ ಸುರೇಶ್ ಸರ್, ನಿಮ್ಗೂ ಕೂಡ all the very best. And Dharma ಅವರು, ಯಾವಾಗ್ಲೂ ಕೇಳ್ತಿರ್ತೀನಿ, ಯಾಕೆ ಇಷ್ಟೊಂದು ಒಳ್ಳೆಯವರು ಅಂತ. ಒಂದೊಂದ್ಸಲ ಇಷ್ಟೊಂದು ಒಳ್ಳೆಯವ್ರು ಆಗ್ಬೇಡಿ ಅಂತ ಇರ್ತೀನಿ ನಾನು. ಬಿಗ್ ಬಾಸ್ ಮನೇಲಿ ಇರ್ಬೋದು, ಅವ್ರ ಜೊತೆ ನಾನು 2-3 ಸಿನಿಮಾ ಆಕ್ಟ್ ಮಾಡಿದೀನಿ, ಅಲ್ಲಿರ್ಬೋದು, ಒಂದು ಸಲನು ಯಾರ ಮೇಲೂ ಜೋರಾಗಿ ವಾಯ್ಸ್ ರೈಸ್ ಮಾಡಲ್ಲ, ಯಾರಿಗೂ ಹರ್ಟ್ ಮಾಡಲ್ಲ, ಒಂದ್ ಇರುವೆಗೂ ಕೂಡ ನೋವು ಮಾಡದೇ ಇರುವಂತ ವ್ಯಕ್ತಿ ಅದು ಧರ್ಮ ಅವರು. ನನ್ನ ಲೈಫಲ್ಲೇ ಇಷ್ಟೊಂದು ಒಳ್ಳೆ ವ್ಯಕ್ತಿತ್ವ ಇರುವಂತ ನೋಡಿರೋ ವ್ಯಕ್ತಿ ಅಂದ್ರೆ ಧರ್ಮ. ಯಾಕೆ ಇಷ್ಟು ಒಳ್ಳೆಯವರು ಅಂತ ಅನ್ಕೊಂತಾ ಇದ್ದಾಗ ಅವ್ರ ಫ್ಯಾಮಿಲಿನ ಮೀಟ್ ಮಾಡಿದಾಗ ಗೊತ್ತಾಯ್ತು, ಅಪ್ಪ ಅಮ್ಮ ಅಕ್ಕ ಎಲ್ಲರೂ ತುಂಬಾ ಸಾಫ್ಟ್. ಅಪ್ಪನ ಹೆಸರು ಕೀರ್ತಿ, ಅಕ್ಕನ ಹೆಸರು ಸತ್ಯ, ಇವ್ರ ಹೆಸರು ಧರ್ಮ. ಸೊ ಫ್ಯಾಮಿಲಿನೇ ಸಿಕ್ಕಾಪಟ್ಟೆ ಸತ್ಯಮೇವ ಜಯತೆ ಅನ್ನೋ ತರ ಅವತ್ತಿಂದನೂ ಲೈಫ್ ಲೀಡ್ ಮಾಡಿದ್ದಾರೆ. ಸೊ ಹಾಗಾಗಿ ನೀವು ಕೂಡ ಆ ಒಂದು ನೇಚರ್ ಅಲ್ಲಿ ಇದ್ದೀರಾ ಅಂತ ಅನ್ಸುತ್ತೆ.
ಅಂಡ್ ಬಿಗ್ ಬಾಸ್ ಮನೇಲೂ ಕೂಡ ಎಷ್ಟೊಂದ್ ಬಾರಿ ಅವ್ರಿಗೆ ಹರ್ಟ್ ಆಗಿರುವಂತ ಸಮಯದಲ್ಲೂ ಕೂಡ ಯಾರ ಮೇಲೂ ವಾಯ್ಸ್ ರೈಸ್ ಮಾಡಿಲ್ಲ. ಅದನ್ನ ತುಂಬಾ ಸಾಫ್ಟ್ ಆಗಿ ಹೇಗೆ ಹ್ಯಾಂಡಲ್ ಮಾಡ್ಬೇಕನ್ನೋದು ಗೊತ್ತಿದೆ ಅವ್ರಿಗೆ. ಬಹಳ ಖುಷಿ ಆಗುತ್ತೆ ಅಂತವ್ರ ಜೊತೆ ನಾನು ಕೂಡ ವರ್ಕ್ ಮಾಡಿದೀನಿ ಅಂತ ಹೇಳ್ಕೊಳಕ್ಕೆ. And all the very best Dharma. ತುಂಬಾ ಚೆನ್ನಾಗಿದೆ trailer. And cinema February 7 release ಆಗ್ತಿದೆ ರಾಜ್ಯಾದ್ಯಂತ. ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ.
ಇಷ್ಟ ಇರ್ತಾರೆ. ಒಂದ್ ನಿಮಿಷ. Ready, start. Make some noise.
ತಲ್ವಾರ್ ನೋಡು ಗುರು, ಪೂರ್ತಿ ಬಜಾರ್ ಶೇಕು ಗುರು, ದರ್ಬಾರಿಗ ಶುರು ಜಟ್ಟಿ ಪೈಲ್ವಾನ್ ಬಿಟ್ರು ಗುರು, ತರ ತರ ಹುಲಿ ತರ ಮುಂದೆ ನಿಂತ್ರೆ ಚಳಿ.
ಬಂದದಕ್ಕೆ ಅಂಡ್
ಅಂತ ಗೊತ್ತು. ನಾನು ಮೊದಲನೇ ಸೀರಿಯಲ್ ಮಾಡಿದಾಗ ಸುರೇಶ್ ಸರ್ ಜೊತೆ ಕೆಲಸ ಮಾಡಿದ್ದೆ. ಅದಾದ್ಮೇಲೆ ಅನ್ಕೊಂಡೇ ಇರ್ಲಿಲ್ಲ ಮುಂದೊಂದ್ ದಿನ ಸಿನಿಮಾ ಮಾಡ್ತೀನಿ, ಅದು ಸುರೇಶ್ ಸರ್ ಜೊತೆನ ಅಂತ. ಮುರಳಿ ಸರ್ ಕೂಡ ತುಂಬಾ ಶೈ ಆಕ್ಚುಲಿ, ಎಸ್ಪೆಷಲಿ ನನ್ನ ಜೊತೆ ಮಾತಾಡ್ಬೇಕಂದ್ರೆ ತುಂಬಾ ಕಮ್ಮಿ ಮಾತಾಡ್ತಾರೆ. ಬಟ್ ಪ್ರೊಫೆಷನಲಿ ಅವ್ರಿಗೆ ಹೇಗ್ ಬೇಕು ನನ್ನ ಕ್ಯಾರೆಕ್ಟರು ಅಥವಾ ಸೀನ್ಗಳು ಹೇಗ್ ಬರ್ಬೇಕು ಅದನ್ನ ತುಂಬಾ ಚೆನ್ನಾಗಿ ಕನ್ವೆ ಮಾಡ್ತಾರೆ. ಅದ್ ಬರೋ ತನಕನೂ ಅವರು ಬಿಡೋದಿಲ್ಲ, ಇಲ್ಲ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಅಂಡ್ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇವಾಗ ರೌಡಿಸಮ್ಗೆ ಎಷ್ಟೋ ಜನ ಇಳಿತಾರೆ, ಬಟ್ ಅವ್ರ ಸುತ್ತ ಇರೋರ್ ಲೈಫ್ನು ಅದರಿಂದ ಹಾಳಾಗತ್ತೆ, ಕೊಲ್ಯಾಟ್ರಲ್ ಡ್ಯಾಮೇಜ್ ತರ. ಸೊ ಆ ತರದ್ ಒಂದು ಕ್ಯಾರೆಕ್ಟರ್ ಶೇಡ್ ಇದೆ ನಂದು, ಎರಡು ಶೇಡ್ ಇದೆ. Thank you sir ನನ್ಗೆ ಈ ಸಿನಿಮಾ ಕೊಟ್ಟಿದ್ದಕ್ಕೆ. ಅಂಡ್ ಧರ್ಮ ಜೊತೆ ನಾನು ಮುಂಚೆನೂ ಕ್ರಿಕೆಟ್ ಲೀಗ್ ಮತ್ತೆ ಬೌಲಿಂಗ್ ಲೀಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೀವಿ ನಾವು ಒಟ್ಟಿಗೆ. ಸೊ ಹಾಗಾಗಿ I knew him before and ನಾವು ಫ್ರೆಂಡ್ಸ್ ಕೂಡ. ಬಟ್ ಈ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಖುಷಿ ಆಯ್ತು ನಂಗೆ. ಯಾಕಂದ್ರೆ ಇವಾಗ ಹೇಗೆ ಕ್ಯಾಡ್ಬರೀಸ್ ಅಂತ ಹೇಳ್ತಾರೆ, ಚಾಕ್ಲೇಟ್ ಬಾಯ್ ಅಂತ ಹೇಳ್ತಾರೆ, ನಿಜವಾಗ್ಲೂ ಅವ್ರ ವ್ಯಕ್ತಿತ್ವ ಅದೇ ತರ. ಸಿನಿಮಾ ಮಾಡುವಾಗ್ಲೂ ತುಂಬಾ ಕೇರ್ ಮಾಡ್ತಾ ಇದ್ರು. ಅಂಡ್ ಅಂದ್ರೆ ಇವಾಗ ಅವ್ರ ಅಸಿಸ್ಟೆಂಟ್ ಅವ್ರಿಗೆ ಏನಾದ್ರು ತಂದ್ಕೊಟ್ರೆ ನನ್ಗೂನು ಕೊಡಿಸ್ತಾ ಇದ್ರು. ಲೈಕ್ ಅಷ್ಟು ಕೇರಿಂಗ್ ವ್ಯಕ್ತಿತ್ವ ಅವ್ರದ್ದು. ಅಂಡ್ ಅವ್ರು ಕಾಯ್ತಾ ಇರೋಂತ ಇಲ್ಲ, ಎಲ್ಲಾರ ಬಗ್ಗೆನೂ ಕೇರ್ ಮಾಡ್ತಾ ಇದ್ರು.
ಎಲ್ರ ಮೇಲೆ ಕೇರ್ ಮಾಡ್ತಿದ್ರ ಅಥವಾ ಬರೀ ಹೆಣ್ಮಕ್ಳ ಮೇಲೆ ಮಾತ್ರ ಕೇರ್ ಮಾಡ್ತಿದ್ರ?
ಕೇಳಿ ಬೇಕಿದ್ರೆ ಡೈರೆಕ್ಟರ್ ಸರ್ನ.
Good boy, good boy.
So ಅವ್ರು ಕಾಯ್ತಾ ಇರುವಂತ ಸಕ್ಸಸ್ ಅವ್ರಿಗೆ ನಮ್ ಸಿನಿಮಾ ಮೂಲಕನೇ ಸಿಗ್ಲಿ ಅಂತ ಆಶಿಸ್ತೀನಿ.
ಇದೆ. ಅದಕ್ಕೋಸ್ಕರನೇ ರಿಯಾಲಿಟಿ ಶೋ ಮಾಡ್ಲಿಲ್ಲ, ಸೀರಿಯಲ್ ಮಾಡ್ಲಿಲ್ಲ. ಈ ಸಿನಿಮಾದಲ್ಲಿ ಅಂದ್ರೆ ಈಗ ಏನ್ ಟ್ರೈಲರ್ ನೋಡಿದ್ರಲ್ಲ, ಅದ್ರ 100 ಪಟ್ಟಷ್ಟು ಸಿನಿಮಾ ಇದೆ. ಎಲ್ರು ಫೆಬ್ರವರಿ 7 ಸಿನಿಮಾ ನೋಡಿ. ಅಣ್ಣನ್ ಜೊತೆ ಧರ್ಮಣ್ಣ ಅಂತ ಅಂದ್ರು ತುಂಬಾ ಕೇರ್ ಆಗಿ, ಅಂದ್ರೆ ಸೆಟ್ ಅಲ್ಲಿ ನಾವು ಕೆಲಸ ಮಾಡಿದೀನಿ ಅಂತಾನೆ ಅನ್ಸಿಲ್ಲ. ಫಸ್ಟ್ ಸಿನಿಮಾ ಅವ್ರ ಜೊತೆ ಮಾಡೋದು ಅದು ನನ್ನ ಅದೃಷ್ಟ ಅನ್ಕೋಬೇಕು. ಮೇಡಮ್ ಅಷ್ಟೇ, ಜೊತೆ ಚೆನ್ನಾಗಿ ಮಾಡಿದೀವಿ. ಆಮೇಲೆ ಡೈರೆಕ್ಟರ್ ತುಂಬಾ ಹೇಳ್ಕೊಟ್ಟಿದ್ದಾರೆ. ಈ ಸಿನಿಮಾದಿಂದ ಒಂದ್ ಬೇರೆ ತರನೇ ಇದೆ. ಅಂದ್ರೆ ಇಷ್ಟು ದಿನ ಕಾಮಿಡಿ ಶೋ ಅದು ಇದು ಅನ್ನೋದಕ್ಕಿಂತ ಇದರಲ್ಲಿ ಒಂದ್ ಬೇರೆ ತರನೇ ಪ್ರಾಮಿಸ್ ಮಾಡ್ತೀನಿ. ಒಳ್ಳೆ ಕ್ಯಾರೆಕ್ಟರ್.
ನೀವೇ ಹೇಳ್ತೀರಾ ಹೇಗಿದೆ ಅಂತ, ಎಲ್ಲ ನಿಮಗೆ ಬಿಟ್ಟಿದ್ದೀನಿ, ನನ್ನ ಅದೃಷ್ಟ ಅದು. ಓವರ್ ಆಲ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಆಮೇಲೆ ತಾಯಿ ಸಾಂಗ್ ನೋಡಿದ್ರಿ, ಆ ತಾಯಿ ಸಾಂಗ್ ನಮ್ಮಮ್ಮ ಬೈತಾ ಇದ್ರು, ಮಜಾ ಭಾರತ ಮಾಡ್ಬೇಕಾದ್ರೆ ಕರ್ಕೊಂಡು ಹೋಗಿಲ್ಲ. ಅವಾಗ ನಾನು ಇಲ್ಲಿ ಬೆಂಗಳೂರಲ್ಲಿ ಇದ್ದೆ, ನಮ್ಮಮ್ಮ ಚಿಕ್ಕಮಂಗ್ಳೂರಲ್ಲಿ ಇದ್ರು. ಎಲ್ಲರೂ ಕೇಳ್ತಾರೆ, ನಿಮ್ ಮಗ ಶೋ ಮಾಡ್ತಾ ಇದ್ದಾನೆ, ಯಾಕೆ ಕರ್ಕೊಂಡು ಹೋಗಿಲ್ಲ, ಯಾಕೆ ಕರ್ಕೊಂಡು ಹೋಗಿಲ್ಲ? ಅಮ್ಮ ಇಲ್ಲ ಅಮ್ಮ, ಅದು ಸೆಟ್ ಅಲ್ಲಿ ಇದ್ದಾಗ ಸ್ವಲ್ಪ ಏನಾದ್ರು ಇದಾಗುತ್ತೆ, ರಿಹರ್ಸಲ್ ಅದೆಲ್ಲ. ಆದ್ರೆ ಈ ಜಾಗದಲ್ಲಿ ನಮ್ಮ ಅಮ್ಮನ್ ಕರ್ಕೊಂಡ್ ಬಂದ್ ನಿಲ್ಸದ್ನಲ್ಲ, ನನಗ್ ನನ್ ಸಾಯೋವರ್ಗುನು ಇನ್ನೇನ್ ಬೇಡಪ್ಪ. ಈ ಶೋ ಅಂದ್ರೆ ಶೋ ಮಾಡಿದಾಗ್ಲೂ ಅಷ್ಟ್ ಸಿಕ್ಕಿಲ್ಲ ನನಗೆ, ಅದಕ್ಕಿಂತ ಬೆಸ್ಟ್ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಅದು ಕ್ಯಾರೆಕ್ಟರ್ ಆಗಿರ್ಬೋದು, ಅಂದ್ರೆ ನನ್ನ ತಾಯಿ ಕರ್ಕೊಂಡ್ಬಂದು ಇಲ್ಲಿ ಆ ಸಾಂಗ್ ರಿಲೀಸ್ ಮಾಡಿಸಾಗ ಎಲ್ಲಾರ ತಾಯಿಗೂ ನಾನು ಅವ್ರ ಕಾಲ್ ಮುಗ್ದು ಬೇಡ್ಕೊಂತೀನಿ, ಈ ಸಿನಿಮಾ 100 ಡೇಸ್ ಹಾಗೆ ಆಗುತ್ತೆ. ನಿಮ್ ಪ್ರೀತಿ, ಆಶೀರ್ವಾದ, ಸಪೋರ್ಟ್, ಹಾಗೆ ದರ್ಶನ ಸಪೋರ್ಟ್ ಇದೆ, ಅವರೇ ಕ್ಲಾಪ್ ಮಾಡಿರೋದು. ಅದೊಂದು ಆನೆ ಬಲ ಇದ್ದಂಗಿದೆ ನಮ್ಗೆ.
ಟ್ರೈಲರ್ ನೋಡಿಲ್ಲ ನಾನು, ಬಟ್ ಡೆಫಿನೆಟ್ ಆಗಿ ಮತ್ತೆ ನೋಡ್ತೀನಿ ನಾನು. ಆದ್ರೆ ಈ ಪೋಸ್ಟರ್ ನೋಡ್ತಿದಾಗೆ ನನ್ಗೆ ಹೇಗ್ ಖುಷಿ ಆಯ್ತು ಅಂತಂದ್ರೆ, ನಮ್ ಧರ್ಮ ಅವ್ರನ್ನ ಈ ರೀತಿ ನೋಡಿಲ್ಲ ನಾನು. ಅವ್ರನ್ನ ಮುದ್ ಮುದ್ದಾಗಿ, ಕ್ಯೂಟ್ ಆಗಿ, ಇನ್ನು ಹ್ಯಾಂಡ್ಸಮ್ ಆಗಿ ಇರೋದ್ ನೋಡಿದೀನಿ. ತಲ್ವಾರೆಲ್ಲ ನಮ್ಮ ಧರ್ಮ ಸರ್ ಕೈಯಲ್ಲಿ ಹೇಗ್ ಕಾಣಿಸುತ್ತೋ ನನ್ಗೆ ಗೊತ್ತಿಲ್ಲ. ಸೊ ಟ್ರೈಲರ್ ನೋಡಕ್ ಕಾಯ್ತಾ ಇದೀನಿ, ಡೆಫಿನೆಟ್ ಆಗಿ ನೋಡ್ತೀನಿ ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ. ನೋಡ್ಬಿಟ್ಟು ಆಮೇಲೆ ಅದ್ರ ಬಗ್ಗೆ ಹೇಳ್ತೀನಿ ಡೆಫಿನೆಟ್ ಆಗಿ.
Sure ma'am.
ಬಟ್ ನಾನ್ ಮೇನ್ ಇವತ್ತು ಬಂದಿದೆ ನಮ್ಮ ಧರ್ಮ ಕೀರ್ತಿರಾಜ್ ಅವ್ರಿಗೋಸ್ಕರ. ಅವರ ಒಂದು ವ್ಯಕ್ತಿತ್ವ ಏನಿದೆ ಅವ್ರು ಎಲ್ಲರನ್ನೂ ಆಕರ್ಷಿಸ್ಬಿಡುತ್ತೆ. ಎಸ್ಪೆಷಲಿ ನನ್ಗೆ, ನಾನು ಬಿಗ್ ಬಾಸ್ ಮನೆ ಒಳಗೆ ಇರ್ಬೇಕಾದ್ರೂ ಸಿಕ್ಕಾಪಟ್ಟೆ ಒಂದು ಆರಾಮವಾದಂತ ಒಂದು ಜಾಗವನ್ನ ಕ್ರಿಯೇಟ್ ಮಾಡ್ಕೊಟ್ಟಿದ್ದು ನಮ್ಗೆ ಧರ್ಮ ಅವರು. ಸಚ್ ಅ ವಂಡರ್ಫುಲ್ ಪರ್ಸನ್ ಅಂತಂದ್ರೆ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಒಳ್ಳೆ ಪ್ರತಿಭೆ ಇರುವಂತಹ, ಎಲ್ಲವೂ ಒಟ್ಟಿಗೆ ಸೇರ್ಕೊಳ್ಬೇಕು ನೋಡಿ, ಡಾನ್ಸು, ಪ್ರತಿಭೆ, ಲುಕ್ಸ್ ಎಲ್ಲದೂ ಇರ್ಬೇಕು, ವ್ಯಕ್ತಿತ್ವನೂ ಇರ್ಬೇಕು, ಎಲ್ಲದನ್ನು ಸೇರ್ಕೊಂಡು ಇರುವಂತಹ ವ್ಯಕ್ತಿ ನಮ್ಮ ಧರ್ಮ ಅವರು. ಅಂಡ್ ನಾನಿವತ್ತು ಇಲ್ಲಿ ಬಂದಿರೋದೇ ಅವ್ರಿಗೋಸ್ಕರ. ಅಂಡ್ ಅವರ ತಂದೆಯವರು ನಮ್ಮ ಸೀನಿಯರ್ ಕೀರ್ತಿರಾಜ್ ಸರ್ ಇಲ್ಲಿದ್ದಾರೆ. ಅಂಡ್ ಅವ್ರ ಜೊತೆನೂ ನಾನು ಒಂದ್ ಸಿನಿಮಾ ಮಾಡಿದೆ. ಆ ಒಂದು ದಿನದಲ್ಲಿ 2 ದಿನ ಕೆಲಸ ಮಾಡಿದೆ ನಾನು ಅವ್ರ ಜೊತೆಗೆ. ಅವರಿಂದ ಕಲ್ತದ್ದು ಸಾಕಷ್ಟು ಸಾಕಷ್ಟು ಇದೆ. ಒಂದು ಪಂಕ್ಚುಯಾಲಿಟಿ ಆಗಬಹುದು, ಆಮೇಲೆ ಸೆಟ್ಟಲ್ಲಿ ಹೇಗೆ ವರ್ತಿಸ್ಕೋಬೇಕು, ಅದೆಲ್ಲದನ್ನು ನನ್ನ ಸಿನಿಮಾ ರಂಗದಲ್ಲಿ ಮೊದಲನೇ ದಿನಗಳಲ್ಲೇ ಆ ಒಂದು ಕಲಿಕೆ ಸಿಕ್ಕಿದ್ದು ನನ್ಗೆ. Thanks to you sir. ಅವ್ರೆಲ್ಲರೂ ತುಂಬಾ ಎನ್ಕರೇಜ್ ಮಾಡ್ತಾರೆ, ಎಲ್ಲರನ್ನೂ ಎನ್ಕರೇಜ್ ಮಾಡಿ ಬೆಳೆಸ್ತಾರೆ. ಅವ್ರ ವ್ಯಕ್ತಿತ್ವ ಏನನ್ನೋದು ಅವ್ರ ಮಗನಲ್ಲಿ ನಾವು ನೋಡಿದೀವಿ. So thank you so much.
Hello, Murali ಮುಖಾಂತರ ನಾನು ಈ ಸಿನಿಮಾ ಮಾಡಕ್ ಬಂದಿದ್ವಿ. ಯಾಕೆಂದ್ರೆ ಮುರಳಿ ನನ್ನ ಹತ್ರ ಒಂದು ಈ ತರ ಕತೆ ಇದೆ, ಏನ್ ಸರ್ ನೀವು ಅಂತ ಕೇಳಿದ್ರು. ಬಟ್ ಕತೆ ಕೇಳ್ತಾನೆ ನನಗೆ ಇಂಪ್ರೆಸ್ ಆಯ್ತು. ಏನಂದ್ರೆ ಈ ಸಿನಿಮಾದಲ್ಲಿ ಏನೋ ಒಂದು ವಿಷಯ ಇದೆಯಲ್ಲ, ಇದನ್ನು ಮಾಡೋಣ, ಏನಾಗುತ್ತೋ ಆಗ್ಲಿ, ಅದಾದ್ಮೇಲೆ ನೋಡೋಣ ಅಂದ್ಬಿಟ್ಟು ಫಸ್ಟ್ ನನ್ನ ಮುರಳಿ, ಅದಾದ್ಮೇಲೆ ನನ್ನ ಧರ್ಮ ಸರ್. ಧರ್ಮ ಸರ್ ನನ್ನ ಯಾವುದೇ ರೀತಿ ನನಗೆ ತೊಂದರೆ ಕೊಡದೆ ಸಿನಿಮಾನ ನೀಟಾಗಿ ಮುಗಿಸ್ಕೊಟ್ಟಿದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಾವ್ ಹೇಳ್ಬೋದು. ಬಟ್
ನೀವೇ ಹೇಳ್ಬೇಕು ಸರ್, ನೀವ್ ಹೇಳಿದ್ರೆ.
ಅಲ್ಲಲ್ಲ, ಚೆನ್ನಾಗ್ ನನ್ನ ಮಗು ನನಗೆ ಖಂಡಿತ ಇಷ್ಟನೇ. ಬಟ್ ಇವರೆಲ್ಲ ನನಗೆ ಗೆಲ್ಸ್ಕೊಡ್ಬೇಕು ಅಂತ ಕೇಳ್ತೀನಿ.
ಖಂಡಿತ ಖಂಡಿತ ಸರ್.
ಅದಕ್ಕಿಂತ ಒಂದ್ ಹೆಚ್ಚಾಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ನಮ್ಮ ತಾಯಿ ಕೈಯಲ್ಲಿ, ನಮ್ಮ ತಾಯಂದ್ರ ಕೈಯಲ್ಲಿ ಮಾಡಿಸ್ಬೇಕು ಅಂತ ಐಡಿಯಾ ಕೊಟ್ಟಿದ್ದು ನನ್ನ ಮುರಳಿ. ಬೇರೆ ಯಾವ್ದಾದ್ರು ಸ್ಟಾರ್ನ ಇಟ್ಕೊಂಡು ಮಾಡೋಣ ಅಂತ ಮಾತಾಡ್ತಾ ಇದ್ರು. ಅವಾಗ ಮುರಳಿ ಒಂದು ಮಾತಾಡಿದ್ರು, ಯಾಕೆ ಸರ್ ಮಾಡ್ಬೇಕದಲ್ಲ, ಈ ಸಿನಿಮಾನ ನಮ್ಮ ತಾಯಂದ್ರ ಕೈಯಲ್ಲೇ ಮಾಡ್ಸೋಣ, ನಾವೇನ್ ಕಷ್ಟಪಟ್ಟಿದೀವಿ ಆ ಕಷ್ಟ ಇಲ್ಲಿಗೆ ಮರಿಬೇಕಂದ್ರೆ ಅವ್ರಿಗೆ ಏನಾದ್ರು ಮಾಡ್ಬೇಕು ಅಂದ್ರೆ ನಾವು ಅದ ಸಾಂಗ್ನ ಡೆಡಿಕೇಟ್ ಮಾಡೋಣ ಅಂತ ನಮ್ಮ ಮುರಳಿ ಹೇಳಿದಾಗ, ಇವತ್ತು ನಾನು ಏನಾದ್ರು ಮಾಡಿದ್ದೀನಿ ಅಂದ್ರೆ ಸೋಲ್ತೀವೋ ಗೆಲ್ತೀವೋ ಸಿನಿಮಾ ಗೊತ್ತಿಲ್ಲ, ಬಟ್ ಎಲ್ಲಾ ತಾಯಂದ್ರಿಗೆ ನಾನು ಖಂಡಿತ ಅವ್ರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ, ಸಿನಿಮಾ ಗೆಲ್ಲುತ್ತೆ, ಗೆಲ್ಸ್ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ನನಗಿದೆ.